ಎಲ್ರಿಗೂ ನಮಸ್ಕಾರ. ಇವತ್ತು ರಾಗಿ ಅಂಬ್ಲಿ ಮಾಡೋದು ನೋಡೋಣ. ಬೇಸಿಗೆ ಟೈಮ್ದಲ್ಲಿ ಚಹಾ ಕಾಫಿಗೆ ಆಲ್ಟರ್ನೇಟಿವ್ ಇದು ಒಂದು ಕೂಡ. ನಾವು ಇನ್ನೊಂದು ನೋಡಿದ್ದೀವಿ ಆಲ್ರೆಡಿ, ರಾಗಿ ಮಾಲ್ಟ್. ಇದು ರಾಗಿ ಅಂಬ್ಲಿ. ರಾಗಿ ಮಾಲ್ಟ್ ಹಾಲು ಮತ್ತು ರಾಗಿ ಹಿಟ್ಟಿಂದ ಮಾಡೋದು, ಇದು ಮಜ್ಜಿಗೆಯಿಂದ ಮಾಡೋದು. ಮೊಸರು ತೊಗೊಂಡು ಅದನ್ನು ಮಜ್ಜಿಗೆ ಕಡಿದು ಮಾಡೋದು. ಸೊ ಹೇಗೆ ಮಾಡೋದು ನೋಡೋಣ. ನಾನು ಸುಮಾರು ಒಂದು ಒಂದು ದೊಡ್ಡ ಗ್ಲಾಸ್ ಬೇಕು ಅಂದರೆ ಒಂದು ಟೇಬಲ್ ಸ್ಪೂನ್ ರಾಗಿ ಹಿಟ್ಟು ತೊಗೋತೇನೆ. ಸೊ ನಾನೀಗೊಂದು ಮೂರು ಗ್ಲಾಸ್ ಬೇಕಿದೆ ನನಗೆ, ಎರಡು ಟೇಬಲ್ ಸ್ಪೂನ್. ಸೊ ಮೂರು ಟೇಬಲ್ ಸ್ಪೂನ್ ಇದಕ್ಕೆ ಒಂದು ದೊಡ್ಡ ಗ್ಲಾಸ್ ನೀರು ಹಾಕ್ಕೊಂಡು ಗಂಟಿಲ್ದಂಗೆ ಮಿಕ್ಸ್ ಮಾಡ್ಕೊಳ್ಳಿಕ್ಕೆ. ಗಂಟಿಲ್ದಂಗೆ ಮಿಕ್ಸ್ ಆಗಿದೆ. ನಾನಿವಾಗ ಒಂದು ಪಾತ್ರೆ ಇಟ್ಟು ನೀರು ಕುಡಿಯೋ ಲೋಟದಿಂದ ಒಂದೂವರೆ ಕಪ್ಪು ನೀರು ಹಾಕಿದ್ದೇನೆ. ಹಾಕಿ ಇದೊಂದು ಕುದಿಸ್ಲಿಕ್ಕೆ. ಸೊ ಇಲ್ಲಿ ನೋಡಿ, ನಾನು ಹೇಳಿದ್ನಲ್ಲ, ಈ ಮೂರು ಟೇಬಲ್ ಸ್ಪೂನಿಗೆ ಎಷ್ಟು ನೀರು ಹಿಡಿತದಲ್ಲ ಅಷ್ಟು. ಇದಕ್ಕೆ ಹಿಡಿಯುವಾಗ ನನಗೆ ಒಂದು ಅರ್ಧ ಮುಕ್ಕಾಲು ಗ್ಲಾಸ್ ಹಿಡಿತಿದೆ ಅಷ್ಟೇ. ಸೊ ಈ ಕನ್ಸಿಸ್ಟೆನ್ಸಿಗೆ ಮಾಡಿದ್ದು, ಅಂದರೆ ಗಂಟಿಲ್ದಂಗೆ ಕರಗಿಸ್ಕೊಳ್ಳೋದು. ಇವಾಗ ಇದು ಕುದಿ ಬರಬೇಕು ನೀರು. ಅದು ನೀರು ಕುದಿ ಬರೋದ್ರೊಳಗಡೆ ನಾವು ಮಜ್ಜಿಗೆ ಮಾಡಿಟ್ಕೊಳ್ಳೋ. ಮಜ್ಜಿಗೆ ಮಾಡಲಿಕ್ಕೆ ನಾನು ಒಂದು ಈ ಬೌಲಿಂದ ಒಂದು ಬೌಲ್ ಮೊಸರು ತೊಗೊಂಡಿದ್ದೇನೆ. ಅದನ್ನು ಕಡಿಯೋದು ಇವಾಗ ಕಡ್ಗೋಲಿಂದ. ಬೇಸಿಕಲಿ ಮಜ್ಜಿಗೆ ಮಾಡ್ಕೊಳ್ಳೋದು, ಮತ್ತೇನಿಲ್ಲ. ಸ್ವಲ್ಪ ನೀರು ಹಾಕ್ಕೊಡ್ತೇನೆ ಇವಾಗ. ನೀವು ಅಕಸ್ಮಾತ್ ಮನೇಲಿ ಮಜ್ಜಿಗೆ ಅವೈಲೇಬಲ್ ಇದ್ದರೆ ಮಜ್ಜಿಗೆನೇ ಯೂಸ್ ಮಾಡ್ಕೊಳ್ಳಿ, ಇದೇನು ಮೊಸರು ತೊಗೊಂಡೇ ಮಾಡ್ಬೇಕಂತೇನಿಲ್ಲ. ಸೊ ನನ್ನ ಹತ್ರ ಮಜ್ಜಿಗೆ ಇರಲಿಲ್ಲ. ಸೊ ಈಗ ಮಜ್ಜಿಗೆ ಮಾಡಿಕೊಂಡು ನಾನು ಅದಕ್ಕೆ ಆ್ಯಡ್ ಮಾಡ್ಕೊತೇನೆ. ನಾನಿವಾಗ ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ತೇನೆ. ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಆ್ಯಡ್ ಮಾಡ್ಕೊಳ್ಳಿ. ಸ್ವಲ್ಪ ಜೀರಿಗೆ ಆ್ಯಡ್ ಮಾಡ್ತೇನೆ. ಇವಾಗ ನೀರು ಕುದಿ ಬಂದಿದೆ. ಸೊ ಇವಾಗ ಹಿಟ್ಟು ಆ್ಯಡ್ ಮಾಡಲಿಕ್ಕೆ, ಅಂದರೆ ಇದು ಮಾಡಿಟ್ಟಿವಲ್ಲ ನೀರಲ್ಲಿ ಕಲಸಿ. ನೆನಪಿರಲಿ, ಇದೇನು ದೊಡ್ಡ ರೇಷೋ ಅಂತೇನಿಲ್ಲ, ನಿಮಗೆ ಕನ್ಫ್ಯೂಸ್ ಆದರೆ ಏನು ನೀರು ಎಷ್ಟು ಹಿಡಿತದೆ ಅಷ್ಟು ಮಾಡ್ಕೊಂಡು ಮಾಡೋದು. ಬೇಸಿಕಲಿ ಇದೊಂದು ಫಾರ್ಮ್ಯಾಟ್. ನೀವು ಏನಂದರೆ ರಾಗಿ ಹಿಟ್ಟನ್ನು ಕುದಿಸಿದಾಗ ಒಂದು ಅದು ಅದ್ರದ್ದು ಟೆಕ್ಸ್ಚರ್ ಬೇರೆ ಆಗ್ತದೆ, ಅದು ದೇಹಕ್ಕೆ ತಂಪಾಗ್ತದೆ ಆ್ಯಕ್ಚುಲಿ ಅದು ಕುಡಿಯೋದ್ರಿಂದ. ಹಾಗೆ ಇದಕ್ಕೆ ಇಷ್ಟು ಇಷ್ಟು ಅಂತ ಏನು ಪ್ರಮಾಣ ಇಲ್ಲ, ಸುಮ್ಮನೆ ಫಸ್ಟ್ ಮಾಡೋರಿಗೆ ಮಾತ್ರ ನಾನು ಹೇಳ್ಕೊಡ್ತಿರೋದು. ಏನಂದರೆ ರಾಗಿ ಹಿಟ್ಟು ತೊಗೊಂಡು ಅದು ಗಂಟಿಲ್ದಂಗೆ ಒಂದು ನೀರಲ್ಲಿ ಕಲಸ್ಕೊಳ್ಳೋದು. ಒಂದು ಅಂದಾಜು ನಿಮಗೆ ಎಷ್ಟು ನೀರು ಕುಡಿಬೇಕನ್ನಿಸ್ತದೆ ಆ ಇದರಲ್ಲಿ ನಾನು ನೀರು ಇಟ್ಕೊಂಡು ಅದಕ್ಕೆ ಕುದಿ ಬಂದಮೇಲೆ ಅದಕ್ಕೆ ಸೇರಿಸೋದು. ಸೊ ಇಷ್ಟೇ, ಬೇರೆ ಸಿಂಪಲ್, ಏನು ಇದು ಇಲ್ಲ ದೊಡ್ಡ.
ಸೊ ಇದು ಕುದಿ ಬರಬೇಕು ನೋಡಿ. ಅಂದರೆ ಏನಂದರೆ ರಾಗಿ ತುಂಬ ಈಡಾಗ್ತದೆ ಇದು ಮಾಲ್ಟ್. ಮತ್ತು ಇದು ಏನಂದರೆ ಸ್ವಲ್ಪ ಇದ್ದರೂ ಕೂಡ ತುಂಬ ಜಾಸ್ತಿ ನೋಡಿ. ನಾನು ಬರೀ ಮೂರು ಟೇಬಲ್ ಸ್ಪೂನ್ ಹಾಕಿರೋದು, ಈ ಟೇಬಲ್ ಸ್ಪೂನಿಂದ ಮೂರು ಟೇಬಲ್ ಸ್ಪೂನ್ ಹಾಕಿರೋದು. ಎರಡು ದೊಡ್ಡ ಗ್ಲಾ ಒಂದೂವರೆ ಗ್ಲಾಸ್ ಇಲ್ಲಿ ಕುದಿಲಿಕ್ಕೆ ನೀರಿಟ್ಟಿದ್ದೆ, ಒಂದು ಅರ್ಧ ಗ್ಲಾಸ್ ಕಲಸ್ಲಿಕ್ಕೆ ನೀರು ಯೂಸ್ ಮಾಡಿದೆ, ಮತ್ತು ಇನ್ನು ಒಂದು ಗ್ಲಾಸ್ ನಾನು ಮಜ್ಜಿಗೆ ಆ್ಯಡ್ ಮಾಡ್ತೇನೆ ಇದಕ್ಕೆ. ಅಷ್ಟಕ್ಕೆ ಅಷ್ಟೇ ಆಯಿತು. ಸುಮಾರು ಒಂದು ನಾಲ್ಕೂವರೆ ಐದು ಗ್ಲಾಸ್ ಸಿಗ್ತದೆ ಆಯಿತಾ. ಬರೀ ಮೂರು ಗ್ಲಾಸ್ ಹಾಕಿದ್ರೆ ದೊಡ್ಡ ಗ್ಲಾಸಿಂದ ನೀರು ಕುಡಿತೀವಲ್ಲ, ಆ ದೊಡ್ಡ ಗ್ಲಾಸಿಂದ ಸುಮಾರು ನಾಲ್ಕೂವರೆ ಐದು ಗ್ಲಾಸ್ ಕುಡಿಲಿಕ್ಕೆ ಸಿಗ್ತದೆ. ಸೊ ಈಗ ಕುದಿಬೇಕು. ಈಗ ನೋಡಿ ಕುದಿಲಿಕ್ಕೆ ಬ ಕಾಣಿಸ್ತಾ ಉಂಟಾ? ಒಂದು ಎರಡು ನಿಮಿಷ ಕುದೀಲಿ, ತುಂಬ ಏನು ಬೇಡ. ಸೊ ಇವಾಗ ಕುದಿ ಬಂದಿದೆ. ನಾನೇನು ಮಾಡ್ತೇನೆ, ಈಗ ಗ್ಯಾಸ್ ಆಫ್ ಮಾಡಿ ಇಳಿಸ್ತೇನೆ. ನೆನಪಿರಲಿ, ಇದು ಗ್ಯಾಸ್ ಆಫ್ ಮಾಡಿ ಇಳಿಸಿದ ಮೇಲೆ ಇದು ರೂಮ್ ಟೆಂಪ್ರೇಚರಿಗೆ ಬರಬೇಕು. ಬಂದಮೇಲೆ ಮಜ್ಜಿಗೆ ಆ್ಯಡ್ ಮಾಡಲಿಕ್ಕೆ, ಮುಂಚೆನೇ ಅಲ್ಲ. ಮತ್ತು ಇದು ಒಂದು ಬಾರಿ ಮಾಡಿಟ್ಟ ಮೇಲೆ ನೀವು ಇಡೀ ದಿನ ಏನು ಕುದ್ ಮತ್ತೆ ಕುದಿಸ್ಬೇಕಂತೇನಿಲ್ಲ, ಸಂಜೆವರೆಗೂ ಕುಡಿಬೋದು ನೀವು. ಒಂದು ಬೆಳಗ್ಗೆ ಒಂದು ಒಂದು ಮಾ ಒಂದು ಸತಿ ಮಾಡಿದ್ಮೇಲೆ ಒಂದು ಆರೇಳು ಗಂಟೆ ಇಟ್ಟು ಕುಡಿಬೋದು, ಏನು ತೊಂದರೆ ಇಲ್ಲ ಆಯಿತಾ. ಒಂದು ಸತಿ ಮಾಡಿದ್ಮೇಲೆ ಅದು ಆರಿದ್ಮೇಲೆ ಮಜ್ಜಿಗೆ ಸೇರಿಸಿ ಇಟ್ಟು ಕುಡಿಯೋ ಕೆಲ ಇನ್ನು ಕೆಲವೊಬ್ಬರೆಲ್ಲ ಆಯ್ತಲ್ಲ, ಅದಕ್ಕೆ ಸ್ವಲ್ಪ ಬೆ ಈ ಕುದಿಯುವಾಗಲೇ ಸ್ವಲ್ಪ ಬೆಳ್ಳುಳ್ಳಿ ಹಾಕ್ತಾರೆ, ಇಂಟ್ರೆಸ್ಟ್ ಇದ್ದವರು, ಬೆಳ್ಳುಳ್ಳಿ ಫ್ಲೇವರ್ ಇಷ್ಟ ಇರೋರು. ಅದು ಬಿಟ್ಟರೆ ಲಾಸ್ಟಿಗೆ ಕುಡಿಯುವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹೆಚ್ಚಿರೋ ಸಣ್ಣ ಹೆಚ್ಚಿರೋ ಕೊತ್ತಂಬರಿ ಸೊಪ್ಪು ಮತ್ತು ಈರುಳ್ಳಿ, ಅದು ಆಪ್ಷನಲ್ ಆಯಿತಾ. ಸೊ ಈಗ ಇದು ನಾನು ರೂಮ್ ಟೆಂಪ್ರೇಚರಿಗೆ ಬರಲಿ, ತಣ್ಣಗಾಗಲಿ, ಸೊ ಅದಕ್ಕೆ ಇಟ್ಟಿರ್ತೇನೆ ಇದನ್ನು. ಇವಾಗ ಅದು ರೂಮ್ ಟೆಂಪ್ರೇಚರಿಗೆ ಬಂದಿದೆ. ಸೊ ಮಜ್ಜಿಗೆ ಆ್ಯಡ್ ಮಾಡಲಿಕ್ಕೆ, ಮಜ್ಜಿಗೆ ಕಡ್ದು ಇಟ್ಕೊಂಡಿದ್ದೀವಲ್ಲ, ಈ ಮಜ್ಜಿಗೆ ಇದಕ್ಕೆ ಆ್ಯಡ್ ಮಾಡಲಿಕ್ಕೆ ಆಲ್ಮೋಸ್ಟ್ ಒಂದು ದೊಡ್ಡ ಗ್ಲಾಸಿಂದ ಒಂದು ಗ್ಲಾಸ್ ಇದೆ ನೋಡಿ. ಇದು ಈ ಕನ್ಸಿಸ್ಟೆನ್ಸಿ ಇದೆ ಆಯಿತಾ. ಸೊ ಯೂಶ್ವಲಿ ಇದು ಇಷ್ಟೇ ಮಾಡ್ಕೊಂಡು ಕುಡಿಯೋದು. ಇದನ್ನು ಆ್ಯಕ್ಚುಲಿ ಒಂದು ಸತಿ ಮಾಡಿಬಿಟ್ರೆ ಇಡೀ ದಿನ ಆರಾಮಾಗಿ ಕುಡಿಬೋದು. ಮತ್ತೆ ಬಿಸಿ ಮಾಡಬೇಡಿ ಮಾತ್ರ. ಇದಕ್ಕೆ ಸಣ್ಣದಾಗಿ ಹೆಚ್ಚಿಕೊಂಡಿರೋ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಈರುಳ್ಳಿ ಹಾಕ್ತಾರೆ. ನಾನು ನಮ್ಮ ಮನೇಲಿ ಈರುಳ್ಳಿ ಅಷ್ಟು ಇಷ್ಟಪಡಲ್ಲ ಅಂತ ನಾನು ಹಾಕಲಿಲ್ಲ. ಈಗ ಕುಡಿಲಿಕ್ಕೆ ರೆಡಿ. ಇದು ನೀವು ಟ್ರೈ ಮಾಡಿ, ಎವ್ರಿ ಡೇ ಮಾಡಿ ಕುಡೀರಿ. ಮತ್ತು ಕಮೆಂಟ್ಸ್ ಕಾಂಪ್ಲಿಮೆಂಟ್ಸ್ ಹಾಕೋದು ಮರಿಬೇಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.